ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Geetha sakkarayapatna. ನೋಡಿ, ನಾನು ಇವತ್ತೊಂದು ಸ್ಪೆಷಲ್ ಆಗಿರುವಂಥ ಬಿರಿಯಾನಿ ತೊಗೊಂಬಂದಿದ್ದೀನಿ. ಅಂದರೆ ಸ್ಪೆಷಲ್ ಏನಿದರಲ್ಲಿ ಅಂತಂದರೆ, ನಾನಿಲ್ಲಿ ಯಾವುದೇ ಪೌಡರ್ನ ಅಂಗಡೀಲಿ ಸಿಗುವಂಥ ಪ್ಯಾಕೆಟ್ ಪೌಡರ್ನ ಉಪಯೋಗಿಸ್ತಾ ಇಲ್ಲ. ಇಲ್ಲಿ ನಾನು ಓನಾಗಿ ಮಾಡ್ಕೊತಾ ಇದ್ದೀನಿ. ಅಂದರೆ ಮನೆಯಲ್ಲೇ ಇರುವಂಥ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿ ಟೇಸ್ಟಿಕರವಾದ ಬಿರಿಯಾನಿ ಮತ್ತು ಕಬಾಬ್ ಎರಡೂ ಸಹ ಮಾಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೊಟೊ ತೊಗೊಂಡಿದ್ದೀನಿ. ಇಷ್ಟನ್ನು ಸಹ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ ಒಂದು ಸೈಡಲ್ಲಿ. ಇನ್ನೊಂದು ಸೈಡಲ್ಲಿ ಚಿಕನ್ನ ತೊಗೊಂಡಿದ್ದೀನಿ ನಾನು. ಚಿಕನ್ನ ಒಂದು ಇದಕ್ಕೆ ಎಷ್ಟು ಬೇಕಷ್ಟು, ನಾನು ಬಿರಿಯಾನಿಗೆ ಎಷ್ಟು ತೊಗೊಳ್ತೀನಿ ಅಷ್ಟೊಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ ಇಲ್ಲಿ ಚಿಕನ್ನ. ಈ ಚಿಕನ್ನ ತೊಗೊಂಡು ನಾನು ಇದಕ್ಕೆ ಫಸ್ಟು ಪೇಸ್ಟ್ ಮಾಡಿದ್ನಲ್ಲ, ಆ ಪೇಸ್ಟ್ನ ಇಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ ಬೌಲ್ಗೆ. ನೋಡಿ, ನಾನು ಇದಕ್ಕೆ ಎಷ್ಟು ಬೇಕಷ್ಟನ್ನು ಖಾರಕ್ಕೆ ತಕ್ಕನಾಗಿ ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟನ್ನು ಪೇಸ್ಟ್ನ ಇದಕ್ಕೆ ಹಾಕಿದ ನಂತರ ನಾನಿಲ್ಲಿ 1ರಿಂದ 1.5 ಸ್ಪೂನಷ್ಟು ನಾನು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಅಚ್ಚ ಖಾರ ಪುಡಿನೂ ಸಹ ಹಾಕ್ಕೋಬೇಕು. ಮತ್ತು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಸಹ ಹಾಕಿರ್ತೀವಿ ರುಬ್ಬಕ್ಕೆ. ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಸ್ಪೈಸಿಯಾಗಿರಬೇಕು, ಒಂದು ಸ್ವಲ್ಪ ನಾನು ಖಾರವಾಗಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಇದಕ್ಕೆ ಮಸಾಲೆ ರುಬ್ಬಿದ್ದೆ, ಆ ಮಸಾಲೆನ ಸಹ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಆ ಮಸಾಲೆಗೆ ಏನೇನು ಬೇಕು ಅಂತ ನೆಕ್ಸ್ಟ್ ಬರುತ್ತೆ, ಏನೇನು ಹಾಕ್ಕೊಂಡಿದ್ದೀನಿ ಅಂತ. ಇದು ನಾನಿಲ್ಲಿ ಇದನ್ನು ಫಸ್ಟು ಕಲಿಸ್ಬಿಟ್ಟು ಇಡ್ತೀನಿ. ಯಾಕೆಂದರೆ ಇದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿದ್ರೆ ಬಿರಿಯಾನಿಲಿ ತಿನ್ನೋದಕ್ಕೆ ಟೇಸ್ಟ್ ಸಿಗುತ್ತೆ. ಹಾಗಾಗಿ ನಾನು ಈ ಥರ ಕಲಸಿ ಇಟ್ಕೊಳ್ತೀನಿ ಫಸ್ಟೇನೆ, ಅಂದರೆ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಹಾಗಾಗಿ ಸ್ವಲ್ಪ ಇದಕ್ಕೆ ಗರಂ ಮಸಾಲೆ ಹಾಕ್ಕೊಳ್ತೀನಿ. ಆದರೆ ಹಾಕಿರ್ತೀನಿ ಮಿಶ್ರಣದಲ್ಲೇ ಮಸಾಲೆಗೆಲ್ಲ, ಬಟ್ ನಾನು ಇದಕ್ಕೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು ಮತ್ತೆ ಮಸಾಲೆ ಹಾಕ್ತೀವಲ್ಲ ರೈಸ್ಗೆ, ಹಾಗಾಗಿ ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಟೈಮಲ್ಲಿ. ಯಾಕೆಂದರೆ ಉಪ್ಪು ಖಾರ ಹುಳಿ ಟೊಮೊಟೊ ಅದೆಲ್ಲ ಬಿದ್ದಿರುತ್ತಲ್ವ, ಆಗ ಹುಳಿ ಉಪ್ಪು ಖಾರ ಎಲ್ಲ ಸೇರಿಕೊಳ್ಳುತ್ತೆ. ನನಗಿದು ಸ್ವಲ್ಪ ಲೆಗ್ ಪೀಸ್ ಇತ್ತು, ಚೆನ್ನಾಗಿ ಕಟ್ ಮಾಡಿಸಿದ್ರು, ವಾಶೆಲ್ಲ ಆಗಿತ್ತು. ಹಾಗಾಗಿ ಅದನ್ನು ಇದು ಮಾಡೋದು ಅಂತ ಹಾಕಿದ್ದೀನಿ. ಹಾಕಿ ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು. ನೋಡಿ, ಈ ಥರ ಈ ಪೀಸಲ್ಲಿ ಈಗೆಲ್ಲ ಉಪ್ಪು ಖಾರ ಹಿಡ್ದಿದೆಯಲ್ಲ, ಈ ಥರ ನೀಟಾಗಿ ಉಪ್ಪು ಖಾರ ನೀಟಾಗಿ ಹಿಡಿದು ಅಷ್ಟನ್ನು ಸಹ ಡ್ರೈಯಲ್ಲೇ ಇದು ಮಾಡ್ಕೊಳ್ಳಿ, ಒಂದು ಸ್ವಲ್ಪ ನೀರು ಹಾಕಬೇಡಿ. ಈ ಥರ ಮಾಡ್ಕೊಂಡು ಇದನ್ನು ಕ್ಲೋಸ್ ಮಾಡಿ ಇಡೋಣ. ನೆಕ್ಸ್ಟು ನಾನು ಮಸಾಲೆ ಹಾಕ್ಕೊಂಡಲ್ಲ, ಆ ಮಸಾಲೆಗೆ ಏನೇನು ಅಂತ ತೋರಿಸ್ತಾ ಬರ್ತೀನಿ. ಇಲ್ಲಿ ಮಸಾಲೆಗೆ ನಾನು ಬಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ಪೈಸಸ್ ತೊಗೊಂಡಿದ್ದೀನಿ, ಒಂದೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿನ ಇದಕ್ಕೂ ಸಹ ಸ್ವಲ್ಪ ಕೊತ್ತಂಬರಿ ಪುದೀನ ತೊಗೊಂಡಿದ್ದೀನಿ, ಮತ್ತು ಗಸಗಸೆ ತೊಗೊಂಡಿದ್ದೀನಿ, ಕಾಯಿ ಮತ್ತು ಗಸಗಸೆ ಇಷ್ಟನ್ನು ತೊಗೊಂಡು ನಾನಿಲ್ಲಿ ಇದಕ್ಕೆ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಒಂದೊಂದನ್ನೇ. ನೋಡಿ, ನಾನು ಸ್ಪೈಸಸ್ಸು ಚಕ್ಕೆ ಮತ್ತು ಲವಂಗ, ಏಲಕ್ಕಿ, ಎಲ್ಲನೂ ಸಹ ತೊಗೊಂಡಿದ್ದೀನಿ. ತದನಂತರ ನಾನು ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತದನಂತರ ಕಾಯಿ ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು ಅರ್ಧ ಹೋಳು ಕಾಯಿಯನ್ನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದು ರೈಸ್ ಹಾಕ್ತೀವಲ್ಲ, ಅಕ್ಕಿ ಹಾಕುವಾಗ ಈ ಥರ ಮಸಾಲೆ ಕೊಟ್ಟರೆ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ಗಸಗಸೆ, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಸಹ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊಳ್ಳೋಣ. ತದನಂತರ ನಾನಿಲ್ಲಿ ಒಗ್ಗರಣೆಗೆ ಪುದೀನ ಮತ್ತು ಕೊತ್ತಂಬರಿನ ಸಹ ಹೆಚ್ಚಿಟ್ಟಿದ್ದೀನಿ. ಹಾಗೆ ಈರುಳ್ಳಿನ ಒಗ್ಗರಣೆಗೆ ಹಾಕ್ತೀನಿ ನಾನು. ಇಲ್ಲಿ ರುಬ್ಬೋದಕ್ಕೆ ಈರುಳ್ಳಿ ಹಾಕೋದಿಲ್ಲ. ಈ ಥರ ಮಾಡ್ಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯಾವ ಪೌಡರ್ ಸಹ ಪ್ಯಾಕೆಟ್ ಪೌಡರ್ ಯೂಸ್ ಮಾಡೋದಿಲ್ಲ ನಾನು, ಓನಾಗಿ ಮಾಡ್ಕೊಳ್ತಿರೋದು. ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಯಾವ ಥರ ಪೌಡರ್ ಏನು ಅವಶ್ಯಕತೆ ಇರೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಮತ್ತು ಕಬಾಬ್ ಸಹಿತ ಮಾಡ್ತಿದ್ದೀನಿ ಅಂದಲ್ಲ, ಕಬಾಬ್ಗೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಈಗ ರುಬ್ಬಿರೋವಂಥ ಮಸಾಲೆ ಮತ್ತು ಇದನ್ನು ಸಹ ಫಸ್ಟು ರುಬ್ಬಿದ್ನಲ್ಲ ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ಆ ಮಸಾಲೆನೂ ಸಹ ಹಾಕ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು, ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನಾನು ಇನ್ನೊಂದು ಟ್ರೇಗೆ ಇದು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ, ಇನ್ನೊಂದು ಇದಕ್ಕೆ ಬೌಲ್ಗೆ ಹಾಕ್ಬಿಟ್ಟು ನಾನು ಇದನ್ನು ಸಹ ಒಂದು 10 ನಿಮಿಷ ಈ ಥರ ನೆನೆಯೋದಕ್ಕೆ ಇಡ್ತೀನಿ. ಈ ಥರ ಎಲ್ಲ ಚಿಕನ್ಗೆಲ್ಲ ಚೆನ್ನಾಗಿ ಅದು ತಾಗಬೇಕು. ಇದನ್ನು ನಾವು ಕಬಾಬ್ ಮಾಡ್ಕೊಳ್ಳೋಣ. ಎರಡನ್ನೂ ಸಹ ನೆನೆಸಿಕ್ಬೇಕು. ಸ್ವಲ್ಪ ಒಂದು ಮೊಟ್ಟೆನೂ ಸಹ ಹಾಕಿ ಇದಕ್ಕೆ ಈ ಥರ ಹಾಕಿದ ನಂತರ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ರುಚಿಗೆ ತಕ್ಕಷ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೋಡಿ, ಹಾಗೆ ತೆಗೆದಿಟ್ಟಿದ್ನಲ್ಲ ಬಿರಿಯಾನಿಗೆ ಅಂತ ಮುಚ್ಚಿಟ್ಟಿದ್ನಲ್ಲ, ಅದನ್ನು ಸಹ ನಾನಿಲ್ಲಿ ಬೌಲಲ್ಲಿ ಎತ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಇಲ್ಲಿ ಒಂದು ಪ್ಯಾನಲ್ಲಿ ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಆಯಿಲ್ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ಬಿರಿಯಾನಿಗೆ ಆಯಿಲ್ ಹಾಕೋದಷ್ಟು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಇದು ಬೋಂಡ ಕರ್ದಿರೋದಿತ್ತು, ಸ್ವಲ್ಪ ಅದನ್ನೇ ಹಾಕಿದ್ದೀನಿ. ಹಾಗಾಗಿ ಅದೊಂದು ಕಪ್ಪದೊಂದು ಬೋಂಡದ ಬಿದ್ದಿದೆ, ಇರಲಿ ಪರವಾಗಿಲ್ಲ. ಅದಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಪಲಾವ್ ಎಲೆ ಮತ್ತು ಲವಂಗ, ಪಲಾವ್ ಮೊಗ್ಗು, ಇದೆಲ್ಲ ಕಸೂರಿ ಇದೆಲ್ಲ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಸ್ಪೈಸಸ್ ಸ್ಮೆಲ್ಗೆ ತುಂಬ ಟೇಸ್ಟ್ ಇರುತ್ತೆ, ಸ್ಪೈಸಿಯಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ ಉದ್ದುದ್ದಕ್ಕೆ ಸಣ್ಣಗೆ, ಆ ಈರುಳ್ಳಿನೂ ಸಹ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ನಾವು ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ನೋಡಿ, ಈರುಳ್ಳಿ ಫ್ರೈ ಆದ ನಂತರ ನಾನಿಲ್ಲಿ ಆವಾಗಲೇ ಬಿರಿಯಾನಿಗೆ ಮಾಡಿ ಎತ್ತಿಟ್ಟಿದ್ನಲ್ಲ, ಒಂದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಎತ್ತಿಟ್ಟಿದ್ದೆ. ಅದನ್ನು ತೆಗೆದು ನಾನೀಗ ಬಿರಿಯಾನಿಗೆ ಮಿಕ್ಸ್ ಮಾಡಿಟ್ಟಿದ್ನಲ್ಲ ಅದನ್ನು ಸಹ ಇಲ್ಲಿ ಹಾಕ್ತಾಯಿದ್ದೀನಿ.
ಇದನ್ನು ಹಾಕ್ಬಿಟ್ಟು ಈಗ ಸ್ವಲ್ಪ ಹೊತ್ತು ಎಣ್ಣೆಲ್ಲೇ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆಲಿ ಬಿಟ್ಕೋಬೇಕು. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡಿದಿರುತ್ತೆ. ಬಿರಿಯಾನಿಲಿ ಚಿಕನ್ ಪೀಸ್ ತಿನ್ನುವಾಗ ನಮಗೆ ಸಪ್ಪೆ ಅಂತ ಅನಿಸೋದಿಲ್ಲ ಬಾಯಿಗೆ, ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ, ತುಂಬ ವೆರೈಟಿ ಟೇಸ್ಟ್ ಇರುತ್ತೆ. ಪೌಡರು ಅದು ಇದು ಹಾಕೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡು ಮಾಡೋದ್ರಿಂದ ತುಂಬ ಸಿಂಪಲಾಗೂ ಆಗುತ್ತೆ, ಬಟ್ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ನನಗೆ ಈ ಥರ ಆಯಿಲ್ ಬಿಡ್ತಾ ಇದೆ ಆಲ್ಮೋಸ್ಟು. ಈ ಥರ ಬಂದಾಗ ಚೆನ್ನಾಗಿರುತ್ತೆ. ಚಿಕನ್ನು ಸ್ವಲ್ಪ ಬೇಗ ಬೇಯುತ್ತೆ, ಬಟ್ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಣ್ಣೆಲ್ಲೂ ಸಹ ಹಿಡಿದಿರುತ್ತೆ. ಅದಾದ ನಂತರ ನಾನಿಲ್ಲಿ ರುಬ್ಬಿರುವಂಥ ಮಸಾಲೆ ಇತ್ತಲ್ಲ, ಕಾಯಿ, ಸ್ಪೈಸಸ್ಸು ಮತ್ತು ಕೊತ್ತಂಬರಿ, ಗಸಗಸೆ, ಟೊಮೊಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡಿದ್ನಲ್ಲ, ಅದನ್ನು ಸಹ ಈಗ ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ಮಾಡ್ತಾಯಿದ್ದೀನಿ. ಖಾರ ಕಡಿಮೆ ಬೇಕು ಅಂತಂದರೆ ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಬೇಡಿ. ಈ ಥರ ಮಾಡಿಕೊಂಡು ನಾವು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೋಡಿ ಮಸಾಲೆಯಲ್ಲಿ ಆಯಿಲೆಲ್ಲ ಬಿಟ್ಕೊಳ್ತಾ ಬಂತು. ಈ ಟೈಮಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಅಕ್ಕಿನ ಇಲ್ಲಿ ವಾಶ್ ಮಾಡೋದಿಲ್ಲ, ಸೋನಾ ಮಸೂರಿ ಅಕ್ಕಿ ತೊಗೊಳ್ತೀನಿ. ಬಟ್ ಇದನ್ನು ವಾಶ್ ಮಾಡೋದಿಲ್ಲ, ಡ್ರೈ ಆಗಿ ಹಾಕ್ತೀನಿ. ಚೆನ್ನಾಗಿ ಕ್ಲಿಯರಾಗಿರುತ್ತೆ, ಕ್ಲೀನ್ ಇದೇನು ಆಲ್ಮೋಸ್ಟ್ ಕ್ಲಿಯರಾಗಿರುತ್ತೆ. ಬಟ್ ಇನ್ನೊಂದು ಸತಿ ಕ್ಲೀನ್ ಮಾಡಿಕೊಂಡು ನಾನು ಡ್ರೈ ಆಗಿ ಹಾಕ್ತೀನಿ. ಇದರಲ್ಲಿ ಅಷ್ಟು ವಾಶ್ ಮಾಡೋ ಅಂಥದ್ದು ಏನು ಇರೋದಿಲ್ಲ, ಬಟ್ ಒಂದು ಸತಿ ನೀರಲ್ಲಿ ಹಾಕ್ಕೊಳ್ತೀವಿ ಅಷ್ಟೇ. ಇದೆಲ್ಲ ಡ್ರೈಯಲ್ಲಿ ಹಾಕಿದ್ರಷ್ಟು ಉದುದ್ರಾಗಿ ಬರುತ್ತೆ ಮತ್ತು ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಈ ಥರ ಹಾಕೊಂಡ ನಂತರ ನಾವಿಲ್ಲಿ ಮಸಾಲೆ ಮತ್ತು ಚಿಕನ್ ಮಸಾಲೆದೆಲ್ಲ ಇರುತ್ತಲ್ಲ, ಅದು ಸಹ ಅಕ್ಕಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಜಾರ್ ತೊಳೆದಿದ್ದ ನೀರು ಇದೆಲ್ಲನೂ ಹಾಕಿ ನೀರು ಎಷ್ಟು ಬೇಕು ನಮಗೆ ಅಷ್ಟು ಕ್ವಾಂಟಿಟಿಲಿ ನಾವು ನೀರನ್ನ ಅಕ್ಕಿಗೆ ಹಾಕ್ಕೊಳ್ಳೋಣ. ಅಂದರೆ 1 ಕಪ್ ತೊಗೊಂಡ್ರೆ 2 ಕಪ್ಪು ಮಿನಿಮಮ್ ರೈಸ್ ಹೇಗೆ ಮಾಡ್ತೀವಿ ಆ ಮೆಜರ್ಮೆಂಟಲ್ಲಿ ನಾವು ಇಲ್ಲಿ ಹಾಕ್ಕೊಳ್ಬೇಕು. ಸ್ವಲ್ಪ ಒಂದು 2ರಿಂದ 3 ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ಇದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಸಹ ಸೇರಿಸ್ಕೊಳ್ಳಿ. ಅದೇ ನಂತರ ಈಗ ರುಚಿಗೆ ಎಷ್ಟು ಬೇಕು, ಆವಾಗ ಚಿಕನ್ಗಷ್ಟೇ ನಾವು ಕಲಸುವಾಗ ಉಪ್ಪು ಹಾಕಿದ್ದು. ಈಗ ರೈಸು ನೀರೆಲ್ಲ ಆ್ಯಡ್ ಮಾಡಿರುವಾಗ, ಅಕ್ಕಿ ಮತ್ತು ನೀರು ಎಲ್ಲ ಆ್ಯಡ್ ಮಾಡಿರುವಾಗ ಈ ಟೈಮಲ್ಲಿ ನಮಗೆ ರುಚಿಗೆ ಎಷ್ಟು ತಕ್ಕನಾಗಿ ಬೇಕಾಗುತ್ತೋ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಿ ಇಲ್ಲಿ ಕ್ಲೋಸ್ ಮಾಡಿ ನಾನಿಲ್ಲಿ 2 ವಿಷಲ್ ಹಾಕ್ಸ್ಕೊಳ್ತೀನಿ, ನನಗೆ ರೆಡಿಯಾಗುತ್ತೆ. ನಾನಿಲ್ಲಿ ಈಗ ಕಬಾಬ್ಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು, ನಾನು ಜಾಸ್ತಿ ಆಯಿಲಲ್ಲಿ ಕರ್ಕೊಳ್ಳಲ್ಲ, ಯಾಕೆಂದರೆ ಇದು ಆಯಿಲ್ ಮಿಕ್ಕಿದ್ರೆ ಮತ್ತೆ ನಾವು ಬೇರೆ ಏನಕ್ಕೆ ಯೂಸ್ ಮಾಡಲ್ಲ. ನಾನ್ ವೆಜ್ಜಲ್ಲಿ ಮಾಡಿದಾಗ ಮಾತ್ರ ಯೂಸ್ ಮಾಡೋದು, ಬೇರೆ ಇದಕ್ಕೆ ವೆಜ್ ಟಿಫನ್ಗೆ ಬೆಳಗ್ಗೆ ಟೈಮ್ ಆ ಥರ ಅದಕ್ಕೇನು ಯೂಸ್ ಮಾಡೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಆಯಿಲಲ್ಲೇ ಕರ್ಕೊಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅದನ್ನು ನೆನೆಸಿಟ್ಟಿದ್ನಲ್ಲ ನಾನು, ಈಗ ಅದೇ ಚಿಕನ್ ಪೀಸ್ನ ತೆಗೆದ್ಬಿಟ್ಟು ಈ ಥರ ಹಾಕ್ಕೊಂಡ್ರೆ ಕಲರು ಅಷ್ಟೇ ಚೆನ್ನಾಗಿರುತ್ತೆ. ಕಲರು ಸಹ ಡೌನ್ ಇದೆ ಅಂತ ಅನ್ಸಲ್ಲ ನಮಗೆ, ಅಷ್ಟು ಚೆನ್ನಾಗಿ ಸ್ಪೈಸಿಯಾಗಿ ಮಸಾಲೆ ಕೋಟಿಂಗ್ ಎಲ್ಲ ಹಿಡ್ದಿರತ್ತೆ ಚಿಕನ್ಗೆ, ತುಂಬ ಟೇಸ್ಟ್ ಇರುತ್ತೆ. ಆದರೆ ಕರಿಯುವಾಗನೇ ಸಖತ್ತು ಸ್ಮೆಲ್ ಚೆನ್ನಾಗಿರುತ್ತೆ. ನನ್ನ ಪಾಪು, <laughs> ನನ್ನ ಮಗ, ಮಕ್ಕಳಿಗೆ ಮೊದಲೇ ಕಬಾಬ್ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಆಯ್ತಮ್ಮ ಆಯ್ತಮ್ಮ ಅಂತ ಇತ್ತು. ಅದು ಸ್ಮೆಲ್ಗೆ ತುಂಬ ಚೆನ್ನಾಗಿತ್ತು. ಈ ಥರ ಒಂದು ಸತಿ ಟ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು ಅದೇ ಹೇಳಿದ್ನಲ್ಲ, ಫಸ್ಟಲ್ಲೇ ಮಸಾಲೆ ಹೇಳಿದ್ದೀನಿ ನಿಮಗೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಮತ್ತೊಮ್ಮೆ ಹೇಳ್ತಾಯಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿನೂ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಮೈದಾ ಹಿಟ್ಟು, ಒಂದೆರಡು ಟೀ ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಮೊಟ್ಟೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಟು ಮಾಡ್ಕೊಳ್ಳಿ. ಈ ಥರ ತುಂಬ ಟೇಸ್ಟಿ ಅಂದರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಎಣ್ಣೆಯಲ್ಲಿ ಕರಿಯುವಾಗಲೇ ತುಂಬ ಟೇಸ್ಟಿ ಅರೋಮ, ಸಖತ್ತು ಸ್ಮೆಲ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಬೆಂದಿರುತ್ತೆ ಆಯಿಲಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಪಾಪುಗೂ ಸಹ ಕೊಟ್ಟೆ. ಅದು ಮಕ್ಕಳು ಆಸೆ ಪಡ್ತಾವಲ್ವ ಕಬಾಬು ಅಂತಂದರೆ, ಹಾಗಾಗಿ ಅದು ಕಾಯ್ತಾ ಇತ್ತು, ನಮ್ಮ ಮಮ್ಮಿ ಎಷ್ಟೊತ್ತಿಗೆ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಕೊಟ್ಟೆ, ತಿಂತಾಯಿತ್ತು.
ಹೇಗೈತೆ? ಟೇಸ್ಟ್ ಹೇಗೈತೆ? ಚೆನ್ನಾಗೈತೆ.
ಚೆನ್ನಾಗಿತ್ತ ಮಗನೇ ಅಂದರು, ಹ್ಞೂ ಅಂತ ಅಂತ ಹೇಳ್ತಾ ಇತ್ತು. ಹಾಗೆ ನಾನು ಸಹ ಈ ಥರ ಎಲ್ಲ ಮಾಡಿಕೊಂಡೆ. ನೀವು ಈ ಥರ ಒಂದು ಸತಿ ಮಾಡಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಬಿರಿಯಾನಿನೂ ಆಗಿತ್ತು. ಹಾಗೆ ಮಿಕ್ಸ್ ಮಾಡಿಕೊಂಡು ಇದನ್ನೊಂದು ಸಹ ನಾನು ಕುಕ್ಕರಿಂದ ತೆಗೆದ್ಬಿಟ್ಟು ಲಿಡ್ ಓಪನ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಸರ್ವ್ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹಾಗೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗಿರತ್ತೆ ಅಂತ ಕಾಯ್ತಾ ಇರ್ತೀನಿ ನಾನು. ಹಾಗೆ ಈಗ ಇದೇ ಥರ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Okay, bye, keep for watching.